ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವಾಗ ಬೆಳಗ್ಗೆ ಒಂದು 10 ಗಂಟೆ, ಇವಾಗ 10:30 ಆಗೈತೆ. ಇವಾಗ ಇಲ್ಲೆಲ್ಲ 4 ದಿನದಿಂದ ಫುಲ್ಲು ಮಳೆ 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 ಅಂದರೆ ಎಷ್ಟು ಮಳೆ ಅಂದರೆ ಹೊರಗೆ ಬರೋಕ್ಕಾಗ್ತಿಲ್ಲ, ಅಷ್ಟು ಮಳೆ. ಇವತ್ತಿಲ್ಲ ಬೆಳಗ್ಗೆಯಿಂದ, ನೈಟೆಲ್ಲ ಫುಲ್ಲು ಸಖತ್ತು ಮಳೆ ಹುಯ್ದೈತೆ. ನಾನು ಬೆಳಗ್ಗೆ 4 ದಿನದಿಂದ ಒಳಗಡೆನೆ ಕಟ್ಟಿ ಕಟ್ಟಿ ಹಸುಗಳೆಲ್ಲ ಇವತ್ತು ಹೊರಗಡೆ ಇಟ್ಕೊಬಂದಿದ್ದೀನಿ. ಅಲ್ಲಿ ಸ್ವಲ್ಪ ಹೊತ್ತು ಅಲ್ಲೇ ಮೋಡ ಆಗ್ತಿದೆ, ಮತ್ತೆ ಯಾವ ಮಳೆ ಬರುತ್ತೋ ಗೊತ್ತಿಲ್ಲ. ಫುಲ್ಲು ಮೋಡ ನೋಡಿ. ಒಂದೆರಡು ಅವರ್ ಮೇಯ್ಲಿ ಸುಮ್ಮನೆ ಅವನು ಒಳಗಡೆ ಕಟ್ಟಿ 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 ಅವಕ್ಕೂ ಒಂಥರ ಹಿಂಸೆ. ಅಲ್ಲಿ ಮೇಯ್ತಾವೆ. ಆ ಕರುಗಳು ಹಿಡ್ಕೊ ಬರಲಿಲ್ಲ, ಸುಮ್ಮನೆ ಅವು ಎಳ್ಕೊ ಬರೋದು ಕಷ್ಟ. ಸ್ವಲ್ಪ ಗಾಳೀಲಿ ಸ್ವಲ್ಪ ಚೆನ್ನಾಗಿ ತಿರ್ಗಾಡಲಿ ಅಂತ. ಎಷ್ಟು ಗಾಳಿ ಮಳೆ, ಸುಮಾರು ವರ್ಷ ಆಗೋಗಿತ್ತು, ಒಂದು 3 ವರ್ಷ ಆಗೋಯ್ತು ಈ ಥರ ಮಳೆ ಹುಯ್ದು ನಮ್ಮ ಕಡೆ ಎಲ್ಲ. ಕೆರೆ ಎಲ್ಲ ಹೆಂಗೆ ಇಲ್ಲಿ ಹಳ್ಳದಲ್ಲಿ ಹೆಂಗೆ ನೀರು ಹರಿತಿದೆ ಅಂತ ತೋರಿಸ್ತೀನಿ. ಮೇಯ್ತಾ ಇದ್ದಾವೆ ಅವುಗಳ ಪಾಡಿಗೆ. ಯಾಕೋ ಮೋಡ ಎಲ್ಲ ಮುಚ್ಕೋತೈತೆ, ಮಳೆ ಹುಯ್ಯುತ್ತೆ. ಅಪ್ಪ, ಎಂಥ ಮಳೆ ಅಂದರೆ ಅಪ್ಪ, ಮನುಷ್ಯನಿಗೆ ಭಯ ಆಗ್ಬಿಡ್ಬೇಕು ಅಷ್ಟು ಮಳೆ. ಸೌಂಡ್ ಕೇಳ್ತದೆ ಜುಳು ಜುಳು ಅಂತ ನೀರಿಂದು. ಇಲ್ಲೆಲ್ಲ ಫುಲ್ ತುಂಬ ಹರಿತಾ ಐತೆ ನೀರು, ತೋರಿಸ್ತೀನಿ ರೀ. ಎಷ್ಟು ನೀರಂದರೆ ಸುಮಾರು ಒಂದು 3 ವರ್ಷದ ಹಿಂದೆ ಈ ಥರ ಬಂದಿತ್ತು ಮಳೆ. ಹೋದ ವರ್ಷನೂ ಇಲ್ಲ, ಅಷ್ಟೊಂದು ಮಳೆನೇ ಇಲ್ಲ. ನೋಡಿ ಎಷ್ಟು ಮಳೆ, ಫುಲ್ಲು ಎಲ್ಲ ಕಡೆ ತುಂಬಿ, ಎಷ್ಟು ಕೆರೆಗಳು ತುಂಬಿರಲಿಲ್ಲ, ಎಲ್ಲ ಫುಲ್ ತುಂಬಿ. ಅಲ್ಲಿ ನೋಡಿ, ಇಲ್ಲಿ ಜೋಳ ಇರೋದ, ಜೋಳ ಹಾಕಿರೋದ್ರೊಳಗೆ ಫುಲ್ಲು ನೀರು ನಿಂತ್ಕೊಂಡು ಎಲ್ಲ ಫುಲ್ ತುಂಬ ಹರಿತೈತೆ ಅಂತ, ಎಷ್ಟೊಂದು ಹರಿತೈತೆ, ಎಷ್ಟು ನೀರು ಹರಿತೈತೆ ನೋಡಿ. ಇಲ್ಲೆಲ್ಲ ಫುಲ್ಲು ತುಂಬಿಟ್ಟೈತೆ. ಇದು ಸೇತುವೆ ರೈಲ್ವೆ ಟ್ರ್ಯಾಕ್ ಮೇಲೆ, ಅದನ್ನು ತೋರಿಸ್ತೀನಿ ಇವಾಗ. ಮೇಯ್ತಾ ಇದ್ದಾವೆ, ಮೋಡ ಆಗ್ತಾ ಐತೆ. ಏನೋ ಒಂಥರ ನೀರು ನೋಡೋಕ್ಕೆ ಚಂದ. ಎಲ್ಲ ಸೋನೆ ಬರ್ತಾ ಐತೆ. ಸೇತುವೆ ಒಳಗೆ ಫುಲ್ಲು ನೀರು ಹರಿತಾ ಐತೆ. ಅಲ್ಲೆಲ್ಲ ಫುಲ್ ನೀರು ತುಂಬ್ಕೊಂಡು ಇಲ್ಲೆಲ್ಲ ನೋಡಿ ಹೆಂಗೆ ಮೋಡ ಆಗ್ತೈತೆ. ಮಳೆ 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 ಮಳೆ. ಕೇಳ್ತಾಯಿದ್ರು, ನೀವು ಮನೇಲೇ ಸಾಕಿರೋ ಹಸುಗಳ ಇಲ್ಲ ತಂದಿರೋದ ಅಂತ.
ಕೇಳ್ತಾಯಿದ್ರು ಒಬ್ಬರು, ಕಮೆಂಟ್ ಮಾಡಿದರು, ನಿಮ್ಮ ಮನೆದ ಹಸುಗಳು ಇಲ್ಲ ತಂದಿರೋದು ಅಂತ. ನಾವೇನು ತಂದಿದ್ದು ಮನೆ ಹಸುಗಳೇನಲ್ಲ, ಎಲ್ಲ ಹಸುಗಳು ತಂದಿರೋದೆ. ಇವಾಗ ಎಷ್ಟಿದ್ದಾವೆ ಅಂದರೆ 4 ಹಸು, ಒಂದು 3 ಕರು ಇದೆ ಇವುಗಳ್ದೇನೆ, ಒಂದು ಎಮ್ಮೆ ಐತೆ. ಇವಳೇ ಫಸ್ಟು ತಂದಿದ್ದು ಹಸು, ಇವಳೇ ದೊಡ್ಡೋಳು. ಇವಳಾದ್ಮೇಲೆ ನೆಕ್ಸ್ಟು ಆಮೇಲೆ ಆ ಕಡೆದು, ಆ ಕಡೆ ಒಂದು ಐತಲ್ಲ ಅದು, ಆಮೇಲೆ ನೆಕ್ಸ್ಟು ಇದು ಬ್ಲ್ಯಾಕ್ ಕಲರು, ಆಮೇಲೆ ಇದು, ಆಮೇಲೆ ಕರುಗಳು ಅಲ್ಲೇ ಇದ್ದಾವೆ ಮನೆ ಹತ್ರ. 4 ಕರು ಹಾಕಿದ್ದು ಮನೆ ಹತ್ರನೇ ಇದ್ದಾವೆ. ನಾನು ಸುಮ್ಮನೆ ಇವಾಗ ಸೋನೆನೂ ಬರ್ತೈತೆ ಸಣ್ಣಕ್ಕೆ, ಸುಮ್ಮನೆ ಮಳೆ ಬಂದರೆ ಮತ್ತೆ ಎಲ್ಲ ಹಿಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ. ಬಿಸಿಲು ಬರುತ್ತೆ ಸೋನೆ ಬರುತ್ತೆ, ಬಿಸಿಲು ಬರುತ್ತೆ ಸೋನೆ ಬರುತ್ತೆ. ಮನೇಲಿ ಮನೆ ಹಸುಗಳಾದರೆ ಚಂದ, ಆದರೆ ಏನು ಮಾಡೋಕ್ಕಾಗುತ್ತೆ. ಫಸ್ಟೆಲ್ಲ ಇತ್ತು, ಒಂದು 10 ವರ್ಷ ಗ್ಯಾಪ್ ಆಯಿತು ನಮ್ಮ ಅಪ್ಪ ಇರುವಾಗ, ಅವಾಗೆಲ್ಲ ಹಸುಗಳಿದ್ದು. ಆಮೇಲೆಲ್ಲ ಅವಾಗೆಲ್ಲ ಫುಲ್ ಕಡಿಮೆ, ಬರೀ 20,000 25,000ಕ್ಕೆಲ್ಲ ಹಸುಗಳು ಸಿಗ್ತಾಯಿತ್ತು ಒಂದು 10 ವರ್ಷದ ಹಿಂದೆ. ಇವಾಗೆಲ್ಲ ಕೇಳೋಂಗಿಲ್ಲ, 70,000 80, 1 ಲಕ್ಷ, 1 ಲಕ್ಷದ ಮೇಲೆ. ನಮ್ಮಲ್ಲಿ 3 ವರ್ಷಕ್ಕೆ ಇದೇ ಫಸ್ಟ್ ಟೈಮ್ ಎಲ್ಲ ಹೆಣ್ಗರು ಹಾಕಿರೋದು. 3 ಇದೆ ಹೆಣ್ಗರು, ಇನ್ನೊಂದು ಅದೇ ಪಾಪ ಗೌರಿ, ಅವಳಿಗೆ ಜಾಯಿಂಟ್ ಪ್ರಾಬ್ಲಮ್ ಇರೋದ್ರಿಂದ ಅದು ನಮಗೆ ಗೊತ್ತಾಗಲೇ ಇಲ್ಲ. ಅದು ಗಾಯ ಆಗಿ ಮತ್ತು ಅದನ್ನೇ ಕೊಟ್ಬಿಟ್ವಿ. ಇನ್ನು 3 ಇದ್ದಾವೆ. 4 ಹಸುನೂ ಹೆಣ್ಗರುಗಳೇ ಹಾಕಿದ್ದು ಈ ಸರಿ. ಎಮ್ಮೆನೂ ಇದೆ, ಆ ಕಡೆ ಐತೆ, ಅಲ್ಲಿ ಕಟ್ಟಿದ್ದೀನಿ. ಎಲ್ಲವನ್ನೂ ದುಡ್ಡು ಕೊಟ್ಟು ತಂದಿರೋದೆ. ನಮ್ಮ ಮನೇಲೇನು ಯಾವುದೇನು ಹಸುಗಳೇನು ಸಾಕಿರಲಿಲ್ಲ. ಇವಾಗ ಇನ್ಮೇಲೆ ಹೆಣ್ಗರು ಹಾಕಿದಾಗ ಸಾಕಬೇಕು. ಮನೇಲಿ ಮನೆವಾದರೆ ಚೆನ್ನಾಗಿರುತ್ತೆ, ಎಷ್ಟು ಅಂತ ದುಡ್ಡು ಕೊಟ್ಟು ತರೋಕ್ಕಾಗುತ್ತೆ. ಏನಮ್ಮಮ್ಮ ಅಂದರೆ ಒಂದು ಹಸು ತರಬೇಕಂದ್ರೆ 70, 80, 1 ಲಕ್ಷ ಎಲ್ಲ ಇರುತ್ತೆ. ಸರಿ, ಅದಕ್ಕೆ ನಾವು 4 ತಂದಿದ್ದೀವಲ್ಲ, ಅದರಲ್ಲೇ ಕರು ಹಾಕ್ದಂಗೆ ಹಾಕ್ದಂಗೆ ಅದರಲ್ಲೇ ಸಾಕೋಬೇಕು. ಇವಾಗ 3 ಕರು ಇದೆ, 3 ಹಸು, 4 ಹಸು ಇದೆ. ಅವೇ ದೊಡ್ಡವಾದ್ಮೇಲೆ ಸರಿ ಹೋಗುತ್ತೆ ಹಂಗಂಗೆ. ಹಸುಗಳು ಮಾಡೋಕ್ಕೆ ಅದಕ್ಕಿಂತ ಫಸ್ಟು ಇಷ್ಟಪಟ್ಟು ಕೆಲಸ ಮಾಡಬೇಕು. ಯಾವ್ದಾರ ಆಗಿರ್ಬೋದು, ಹಸುಗಳು ಸುಮ್ಮನೆ ತಂದು ಅವಕ್ಕೆ ಮೇವು ತಂದ್ಬಿಟ್ಟು ಸುಮ್ಮನೆ ಸುರಿದ್ಬಿಟ್ಟು ಇಷ್ಟ ಬಂದಂಗೆ ಅವು ತಿಂದಂಗೆ ತಿಂತವೆ ಅಂತೆಲ್ಲ ಚೆನ್ನಾಗಿ ನೋಡ್ಕೋಬೇಕು. ನಾವೆಷ್ಟು ಚೆನ್ನಾಗಿ ನೋಡ್ಕೋತೀವೋ ಅಷ್ಟು ನಮಗೆ ಲಾಭ. ಸ್ವಲ್ಪನೂ ಅದು ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆದರೆ ನಮಗೆ ಕಷ್ಟ. ಒಂದೊಂದು ಸರಿ ಏನಾದ್ರು ಹುಷಾರಿಲ್ದಂಗೆ ಆಗ್ಬಿಟ್ರೆ ಸುಮ್ಮನೆ ಜ್ವರ ಗಿರ ಬಂದರೆ ಸುಮಾರು ಒಂದು 5-6 ದಿನ ಸರಿ ಹೋಗೋದೇ ಇಲ್ಲ.
ಅದಕ್ಕೆ ಒಂದೇ ಥರ ಹಾಕಬೇಕು ತಿಂಡಿನಾದರೂ ಸರಿ, ಏನಾದರೂ ಸರಿ. ನಾವು ಯಾವ ರೀತಿ ಕೊಟ್ಟಿರ್ತೀವೋ ಅದೇ ಥರ ಎಕ್ಸ್ಚೇಂಜ್ ಮಾಡಬಾರ್ದು. ಮೇವು ಸರಿ, ಎಷ್ಟು ಹಾಕಿರ್ತೀವೋ ಅಷ್ಟಷ್ಟೇ. ಮತ್ತೆ ಸ್ವಲ್ಪ ಜಾಸ್ತಿ ಹಾಕೋದು ಒಂದಿನ, ಒಂದಿನ ಕಡಿಮೆ ಹಾಕೋದು, ಆ ಥರ ಎಲ್ಲ ಮಾಡಬಾರ್ದು. ಕ್ಲೀನಾಗೆ ನೋಡ್ಕೊಂಡೋದ್ರೆ ಆರಾಮಾಗಿರ್ಬೋದು, ಆರಾಮಾಗಿ ಸಾಕೊಂಡು. ಏನಾದರೂ ಅವೆಲ್ಲ ಬರೀ ಹೆಣ್ಗರುಗಳು ಹಾಕ್ಬಿಟ್ರೆ ಇನ್ನೂ ಫುಲ್ ಚೆನ್ನಾಗಿರುತ್ತೆ. ಅವುಗಳಲ್ಲೇ ಹಸುಗಳು ಮಾಡ್ಕೊಂಡೋದ್ರೆ ಏನ ಒಂದು ಒಂದು ವರ್ಷ ಸಾಕಿದ್ರೆ ಸಾಕು. ಒಂದು ವರ್ಷ ಸಾಕಿದ್ರೆ ಒಂದೆರಡು ವರ್ಷ ಮತ್ತೆ ಅವು ಮತ್ತೆ ಹಸುಗಳು ಹಂಗಂಗೆ ಹಂಗಂಗೆ ಹಂಗೆ ಹೆಚ್ಕೊಂತ ಹೋಗ್ತಾ ಇರ್ತವೆ. ಏಯ್, ಯಾವಾಗಾದರೂ ಸುಮ್ಮನೆ ಯಾವಾಗಲೂ ಒಳಗಡೆನೇ ಕಟ್ತಾ ಇರ್ಬೋದು, ಅವಕ್ಕೂ ಒಂಥರ ಅನಿಸ್ಬಿಡುತ್ತೆ. ಹೊರಗಡೆ ಎಲ್ಲ ಒಂದು ಸ್ವಲ್ಪ ಫ್ರೀಯಾಗಿ ಗಾಳಿಲೆಲ್ಲ ತಿರುಗಾಡ್ತಾ ಇರಬೇಕು ಸ್ವಲ್ಪ ಹೊತ್ತು. ಯಾವಾಗಲೂ ಅದರೊಳಗಡೆ ಕಟ್ಟಿ ಕಟ್ಟಿ. ನಮ್ಮವೇನಿಲ್ಲಪ್ಪ, ಆರಾಮಾಗಿ ಮೇಯ್ತವೆ. ಎಷ್ಟು ಚೆನ್ನಾಗಿ ಮೇಯ್ತವೆ ನೋಡಿ. ನಾನೇನು ಕಟ್ಟಾಕೇ ಇಲ್ಲ, ಬಿಟ್ಟಿದ್ದೀನಿ ಎಲ್ಲನೂ. ಚೆನ್ನಾಗಿ ಮೇಯ್ತಾಯಿದೆ. ಅವಳು ಸುಮ್ಮನೆ ನೋಡ್ತಾ ಇದ್ದಾಳೆ. ನಮ್ಮ ಸೈಡೇನು ಆ ಥರ ಏನು ಒಂಥರ ಕಾಡು ಥರ ಇಲ್ಲ, ಆ ಥರ ಇರಬೇಕು ನನಗಿಷ್ಟ ಹಸುಗಳು ಮೇಯ್ಸೋಕ್ಕೆ. ಜಾಸ್ತಿ ಆ ಥರ ಏನು ನಮ್ಮ ಕಡೆ ಏನಿಲ್ಲ. ಅದೇ ಇಲ್ಲಿ ನಮ್ಮ ಮನೆ ಹತ್ರ ಮಾತ್ರ ಒಂದು ಸ್ವಲ್ಪ ಇರೋದಷ್ಟೇ. ಏಯ್, ಸುಮ್ಮನೆ ಮೇಯ್ತಾ ಇರ್ತವೆ. ಹುಲ್ಲು ಚೆನ್ನಾಗಿದ್ರೆ ಸಾಕು, ಬೆಳಗಿಂದ ಸಾಯಂಕಾಲದವರೆಗೂ ಸುಮ್ಮನೆ ಮೇಯ್ತಾ ಇರೋದೆ. ನೋಡಿ, ಆವಾಗಲೇ ಸೋನೆ ಬರ್ತಾಯಿತ್ತು, ಅವಾಗೇ ಬಿಸಿಲು, ಸೋನೆ ಬಿಸಿಲು. ಎಷ್ಟು ಮಳೆ ಅಂದರೆ ನಮ್ಮ ಸೈಡ್ 3 ವರ್ಷದಿಂದ ಎಷ್ಟು ಕೆರೆ ತುಂಬಿರಲಿಲ್ಲ, ಫುಲ್ ಎಲ್ಲ ತುಂಬಿಟ್ಟವು ಕೆರೆಗಳು. ಮತ್ತು 2 ಕುರಿ ಇತ್ತಲ್ಲ, ಅದರಲ್ಲಿ ಮೊನ್ನೆ ದೇವ್ರಿಗೆ ಒಪ್ಸಿದ್ವಿ. ಯಾಕೋ ಮನಸ್ಸು ನನಗೆ ವೀಡಿಯೋ ಮಾಡೋಕ್ಕೆ ಇಷ್ಟ ಆಗಲಿಲ್ಲ, ಅದನ್ನೆಲ್ಲ ನನಗೆ ಬೇಜಾರಾಗೋಯ್ತು. ಈ ಥರ ಅನ್ಬಾರ್ದು ದೇವ್ರಿಗೆ ಬಿಟ್ಟಿರೋದು ಸರಿ ಅಂತ ಅದನ್ನೇನು ವೀಡಿಯೋ ಮಾಡಲೇ ಇಲ್ಲ ನಾನು. ಸರಿ ಅಂತ ಒಬ್ಬನೇ ಇರೋದಿನ ಇವು ಎರಡಿತ್ತು ಪಾಪ, ಅದೊಂದೇ ಇನ್ನೊಂದು ಅರ್ಚ್ತಾನೇ ಐತೆ. ನಮ್ಮಮ್ಮ ಇವತ್ತು ಸಂತೆಗೆ ಹೋಗೈತೆ ಒಂದು ತರಕ್ಕೆ, ಆಲ್ರೆಡಿ ತಗೊಂಡಿದ್ದೀನಿ ಅಂತ ಫೋನ್ ಮಾಡಿತ್ತು. ನೋಡೋಣ ಎಂಥ ಕುರಿ ಮರಿ ತಗೊಂಡೈತೆ ಅಂತ. ಮಳೆ ಸ್ಟಾರ್ಟ್ ಆಗ್ತಾ ಐತೆ ಸೋನೆ. ನೋಡಿ ಹೆಂಗೆ ಕಾಣ್ತೈತೆ ಮೋಡ ಎಲ್ಲ ಫುಲ್ ಕಪ್ಪಗಾಗ್ತಾ ಐತೆ. ಎಲ್ಲ ಕಡೆ ಮೋಡ ಮೋಡ ಮೋಡ, ಮಳೆ ಮಳೆ ಮಳೆ. ಇಲ್ಲಂತೂ ನೀರೆಲ್ಲ ನಿಂತಿದ್ದೀನಿ ಇಲ್ಲಿ ಕಲ್ ಮೇಲೆ, ನೀರೆಲ್ಲ ಜುಳು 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 ಅಂತ ಹರಿತಾ ಐತೆ. ಮಳೆ ಬಂದರೆ ಒಂಥರ ಚಂದ. ಎಷ್ಟು ಹರಿತಾ ಐತೆ ನೀರು.
ಮೇಯ್ತಾವ್ರೆ. 3 ದಿನ ಆಯ್ತಲ್ಲ, ಬೇಜಾರಾಗ್ಬಿಟ್ಟಿದೆ ಅವಕ್ಕೂ. ಅದು ಸುಮ್ಮನೆ ಅಲ್ಲಿ ಮುಂದೆ ಇರೋದಂತೂ ಸುಮ್ಮನೆ ನಿಂತೈತಪ್ಪ, ಮೇಯ್ತಾನೇ ಇಲ್ಲ. ಆ ಎಮ್ಮೆ ಅಲ್ಲಿ ಕಟ್ಟಿದೆ ಮೇಲೆ, ಕೆಳಗೆ ಒಂದು ಸ್ವಲ್ಪ. ಇವಾಗ ಬಿಸಿಲು ಬತ್ತೈತೆ. ಮೋಡ ಆಗುತ್ತೆ, ಸೋನೆ ಬರುತ್ತೆ, ಒಂದ್ಸರಿ ಬಿಸಿಲು ಬರುತ್ತೆ, ಸೋನೆ ಬರುತ್ತೆ, ಬಿಸಿಲು ಬರುತ್ತೆ. ಸೋನೆ ಬತ್ತೈತೆ. ರಾತ್ರಿ ಅಂತೂ ಮಳೆಗೆಲ್ಲ ತುಂಬಿ, ಇಷ್ಟು ದಿನಕ್ಕೆ ರಾತ್ರಿನೇ ಫುಲ್ ಜೋರು ಮಳೆ ಬಂದಿದ್ದು. ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಸ್ಟಾರ್ಟ್ ಆಗಿದ್ದು, ಇವಾಗ ಬೆಳಗಿನ ಜಾವ ನಿಂತೈತೆ ಮಳೆ. ಯಾವ ಕೆಲಸ ಮಾಡಿದ್ರೂ ಬೇಜಾರಾಗುತ್ತೆ, ಹಸುಗಳಿದ್ರೆ ಬೇಜಾರಾಗಲ್ಲ, ದಿನನೇ ಕಳೆಯೋದೇ ಗೊತ್ತಾಗಲ್ಲ. ಅಲ್ಲ, ಇವಾಗ ಟೈಮ್ ಎಷ್ಟಾಯಿತು? ನಾನು 10 ಗಂಟೆಗೆ ಹಿಡ್ಕೊ ಬಂದಿದ್ದೆ, 12 ಗಂಟೆ ಆಯಿತು. ಟೈಮ್ ಆಗ್ತಾಯಿರುತ್ತೆ, ಬೇಗ ಬೇಗ ಆಗ್ತಾಯಿರುತ್ತೆ. ಇವಾಗ 12 ಗಂಟೆಲಿ ಇನ್ನು 1 ಅವರ್ ಮೇಯಿಸ್ತೀನಿ. ಆಮೇಲೆ ಮತ್ತೆ ಹೋಗಿ ಶೈಲೇಜೆಲ್ಲ ಹಾಕಿ ಮನೆ ಕೆಲಸ ಮಾಡ್ಕೊಂಡು ಆಮೇಲೆ ಒಂದು 3 ಗಂಟೆ 4 ಗಂಟೆ ಆಗುತ್ತೆ, ಮತ್ತೆ ಸ್ಟಾರ್ಟು. ಅವಕ್ಕೆಲ್ಲ ಮತ್ತೆ ಬೂಸ ಎಲ್ಲ ತಿಂಡಿಯೆಲ್ಲ ಇಟ್ಟು ಮತ್ತೆ ಹಾಲು ಕರೆಯೋದು, ಮತ್ತೆ 7:30 ಮತ್ತೆ ಅಡುಗೆ ಮಾಡ್ಕೊ ಊಟ ಮಾಡೋದು, ಮತ್ತು 10 ಗಂಟೆಗೆ ಮೇವು ಹಾಕೋದು, ಮತ್ತು ಬೆಳಗ್ಗೆ 5 ಗಂಟೆಗೆ ಎದ್ದೇಳೋದು, ಮತ್ತು ಹಾಲು ಕರೆಯೋದು, ಮತ್ತೆ ಒಂಥರ ಕೆಲಸ, ಎನಿ ಟೈಮ್ ಕೆಲಸ. ಆ ಕಡೆ ಎಲ್ಲ ಮಳೆ ಬರ್ತಾ ಐತೆ. ಕಡೆ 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 ಸೋನೆ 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 ಬರ್ತಾ ಐತೆ. ಇವೆರಡು ಕರುಗಳು, ಇನ್ನೊಂದು ಐತೆ ಕರ, 3 ಹೆಣ್ಗರ ಅಲ್ಲಿ ಒಳಗಡೆ ಐತೆ. ಸ್ವಲ್ಪ ನೇಪಿಯರ್ ಕುಯ್ದಾಕನ ಅಂತ ಮಳೆಗೆ ಅದಕ್ಕೆ ಇದ್ರೊಳಗೆ ಗಿಡ ಎಷ್ಟೊಂದು ಬೆಳೆದೋಗೈತೆ. ಕುಯ್ದೆ ಒಂದು ಸ್ವಲ್ಪ ಸ್ವಲ್ಪ ಹಾಕೋಣ, ಶೈಲೇಜ್ ಹಾಕ್ತೆ. ಇದನ್ನೊಂದು ಸ್ವಲ್ಪ ಸ್ವಲ್ಪ ಹಾಕೋಣ. ಆಲೆ ಫುಲ್ಲು ಮೋಡ ಆಗೈತೆ, ಮಳೆ ಬರೋ ಥರ. ಏನು ಮಾಡುತ್ತೋ ಇವತ್ತೋ ಗೊತ್ತಿಲ್ಲ, ಇವತ್ತು ಬರೋ ಥರ ಐತಪ್ಪ. ಹೆಂಗೆ ನೋಡ್ತಾವಳೆ. ನಾನೇ ಹೊರಗಡೆ ಕಟ್ತೆ ಸ್ವಲ್ಪ ಮೈಲಿಂತ. ನಿನ್ನೆ ಮೊನ್ನೆ 3 ದಿನದಿಂದ ಒಳಗಡೆ ನಿಂತಿದ್ದೆ, ಅವಕ್ಕೂ ಬೇಜಾರು.
ಅದಕ್ಕೊಂದು ಸ್ವಲ್ಪ ತಗೊಂಡಾಗ ಅವು ನಾಲ್ಕಕ್ಕೆ ಮಾತ್ರ ಒಳಗಡೆ ಹಾಕಿದ್ರೆ ಸ್ವಲ್ಪ ತಿಂತಂತ ಆಯ್ತಲೆ. ಟೈಮಲ್ಲೇ 4, 3 ಗಂಟೆ 3:30 ಆಗಕ್ಕೆ ಬರ್ತೈತೆ. ಸ್ವಲ್ಪ ಹಾಕ್ಬಿಟ್ರೆ ಮಳೆ ಗಿಳೆ ಬರಂಗೈತಪ್ಪ, ನೋಡೋಣ.
ಬಾ, ನಾಯಿ ಮರಿ ತೋರ್ಸೋಣ. ಹಾ.
ಯಾ ನಾಯಿ ಮರ ಬೇಡ, ಬಾಯಿ ಮುಚ್ಕೊಂಡು ನಡಿ.
ಅಮ್ಮ, ಬಾರಮ್ಮ.
ಇಷ್ಟು ದಿನ ಮಳೆ ಇರೋದ್ರಿಂದ ಕಟ್ಟೆ ಇರಲಿಲ್ಲ ಹೊರಗಡೆ. ಇವಾಗ ಆರಾಮಾಗಿ ಗಾಳೀಲಿ ಎಷ್ಟು ಚೆನ್ನಾಗಿ ಮನ್ಗವೆ. ಒಳಗಡೆ ಇದ್ದಿದ್ದು ಅವಕ್ಕೂ ಬೇಜಾರು. ಸುಮ್ಮನೆ ಆರಾಮಾಗಿ ಚೆನ್ನಾಗಿ ಗಾಳಿ ಬೀಸತ್ತೆ, ಆರಾಮಾಗಿ ಮನಿಕೊಂಡವೆ. ಹಸಿ ಸೆರ್ಬೆ ಇತ್ತು ಸ್ವಲ್ಪ, ಅಲ್ಲಿ ಕುಯ್ಕೊ ಬಂದ್ವಿ, ಆಡಿಸ್ದ್ವಿ. ಅದಕ್ಕೆ ಕಟ್ಟಾಕ್ತಾಯಿದ್ವಿ ಒಳಗಡೆ ಇವಾಗ. ಬಿಡು, ಕಟ್ಟು. ಕಟ್ತೀನಿ ಕಣೋ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.